Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎರಡು ಸಾವಿರದ ಇಪ್ಪತ್ತೈದರ I P L ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗೆಲುವನ್ನು ಸಾಧಿಸಿತ್ತು. ಈ ಗೆಲುವಿಗೆ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಕೇಸ್, ಹನ್ನೊಂದು ಜನ ಘಟನೆಯಲ್ಲಿ ಮೃತಪಟ್ಟಿದ್ರು. ಈ ಜನರ ಸಾವಿಗೆ ನೇರ ಹೊಣೆ R C B management, R C B ಅಂತ. ತನಿಖೆಯನ್ನು ಮುಗಿಸಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದಕ್ಕೆ ಸಿಐಡಿ ತಯಾರಿ ಮಾಡಿಕೊಂಡಿದೆ. ತನಿಖೆ ವೇಳೆ R C B, D N A, K S C A ಇವರ ವಿರುದ್ಧ ಸಾಕ್ಷ್ಯಗಳು ಪತ್ತೆಯಾಗಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧವೂ ಕೂಡ ಎಲ್ಲವೂ ಸಾಕ್ಷಿ ಇತ್ತು. Zee Kannada News ನಲ್ಲಿ ಚಿನ್ನಸ್ವಾಮಿ ಕಾಲ್ತುಳಿತದ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದು. ಹೈಕೋರ್ಟ್ನಲ್ಲಿ ಹೈಕೋರ್ಟ್ ಪರ್ಮಿಷನ್ಗಾಗಿ ಸಿಐಡಿ ಅಧಿಕಾರಿಗಳು ಕಾಯ್ತಾ ಇದ್ರು. ಚಾರ್ಜ್ ಶೀಟ್ ಸಲ್ಲಿಕೆಗೆ ಇದೀಗ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೀಗಾಗಿ ಚಾರ್ಜ್ ಶೀಟನ್ನು ಸಿದ್ಧಪಡಿಸೋದಕ್ಕೆ ಸಿಐಡಿ ತಯಾರಿಯನ್ನು ಮಾಡಿಕೊಂಡಿದೆ. ಜೂನ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ I P L ಟೂರ್ನಿಯನ್ನು ಗೆದ್ದಿದೆ ಅನ್ನೋ ಕಾರಣಕ್ಕಾಗಿ ಒಂದು ಸಂಭ್ರಮಾಚರಣೆ ವಿಕ್ಟರಿ ಪರೇಡನ್ನು ಆಯೋಜನೆ ಮಾಡಲಾಗಿತ್ತು. ಎಲ್ಲಿ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಈ ಚಿನ್ನಸ್ವಾಮಿ ಸ್ಟೇಡಿಯಂನ ಹದಿಮೂರು ಗೇಟ್ಗಳಲ್ಲೂ ಕೂಡ ಅವ್ಯವಸ್ಥೆ ನಿರ್ಮಾಣ ಆಗಿತ್ತು. ಹನ್ನೊಂದು ಜನ ಘಟನೆಯಲ್ಲಿ ಮೃತಪಟ್ಟಿದ್ದರು, ಕಾಲ್ತುಳಿತ ಆಗಿತ್ತು, ಯಾವುದೇ ವ್ಯವಸ್ಥೆಯನ್ನು ಮಾಡಿಕೊಂಡಿರಲಿಲ್ಲ. ಇದೀಗ ಇವರದ್ದೇ ತಪ್ಪು ಅಂತ ಸಿಐಡಿ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ತಯಾರಾಗಿದ್ದಾರೆ. ಕಾಲ್ತುಳಿತ ಪ್ರಕರಣ ಇದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಗಿತ್ತು. ಕಾಲ್ತುಳಿತ ಪ್ರಕರಣ ವರದಿಯಾಗಿತ್ತು. ಹನ್ನೊಂದು ಜನ ಘಟನೆಯಲ್ಲಿ ಮೃತಪಟ್ಟಿದ್ದರು. ಆರ್ ಸಿ ಬಿಯ ವಿಕ್ಟರಿ ಪರೇಡ್ ಆದಂಥ ಸಂದರ್ಭದಲ್ಲಿ ಆದಂಥ ಘಟನೆ, ಹನ್ನೊಂದು ಜನರ ಸಾವಿಗೆ ನೇರ ಹೊಣೆ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಅಂತ ಇದೀಗ ಹೇಳ್ತಾ ಇದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿಐಡಿ ತಯಾರಿಯನ್ನು ಮಾಡಿಕೊಂಡಿದೆ. ಹಿಂದೆನೇ ಗಂಭೀರವಾದಂಥ ಅಂದರೆ ಮೂರು ಎಫ್ ಐ ಆರ್ ದಾಖಲಾಗಿತ್ತು ಈ ಪ್ರಕರಣದಲ್ಲಿ. ಮೂರು ಎಫ್ ಐ ಆರ್ನಲ್ಲೂ ಕೂಡ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಆಗಿತ್ತು. ಎಲ್ಲವನ್ನ ತನಿಖೆ ಮಾಡಲಾಗ್ತಾ ಇತ್ತು. R C B, D N A management, Karnataka state cricket association ವಿರುದ್ಧ ಬೇರೆ ಬೇರೆ ಸಿ ಸಿ ಟಿ ವಿ ಫುಟೇಜ್ಗಳಾಗಿರ್ಬೋದು, ಸಾಂದರ್ಭಿಕ ಸಾಕ್ಷ್ಯಗಳಾಗಿರ್ಬೋದು, ಅವ್ಯವಸ್ಥೆ ಎಲ್ಲವೂ ಕೂಡ ಸಾಕ್ಷ್ಯಗಳಾಗಿತ್ತು. ಇದೀಗ ತನಿಖೆಯನ್ನು ಮುಗಿಸಿ ಚಾರ್ಜ್ ಶೀಟನ್ನು ಸಿದ್ಧಪಡಿಸಿದೆ ಸಿಐಡಿ. ಹೈಕೋರ್ಟ್ ಅನುಮತಿ ಬೇರೆ ಕೊಟ್ಟಿದೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದಕ್ಕೆ. ಎರಡು ಸಾವಿರದ ಎರಡು ನೂರಕ್ಕೂ ಅಧಿಕ ಪುಟಗಳ ಚಾರ್ಜ್ ಶೀಟನ್ನು ರೆಡಿ ಮಾಡಿಕೊಳ್ಳಲಾಗಿದೆ.
ಎಸ್, ಆರ್ ಸಿ ಬಿಯ ಈ ಪ್ರಕರಣ ಸಿಐಡಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದಕ್ಕೆ ತಯಾರಿಯಾಗಿದೆ. ಈ ಎಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ವಿಶ್ವನಾಥ, ಜೂನ್ ನಾಲ್ಕನೇ ತಾರೀಕಿಗೆ ನಡೆದಂಥ ಈ ಘಟನೆ ಅಕ್ಷರಶಃ ರಾಜ್ಯದ ಜನತೆ ಬೆಚ್ಚಿ ಬೀಳುವಂತೆ ಮಾಡಿದಂಥ ಘಟನೆ. ಆರೋಪ ಪ್ರತ್ಯಾರೋಪಗಳಾಗ್ತಾ ಇತ್ತು, ನಿನ್ನ ಮೇಲೆ ನಾನು, ನನ್ನ ಮೇಲೆ ನೀನು ಎನ್ನುವಂಥ ನಿಟ್ಟಿನಲ್ಲಿ ಆರೋಪ ಪ್ರತ್ಯಾರೋಪಗಳಾಗ್ತಾ ಇತ್ತು. ಇದೀಗ ಇದಕ್ಕೆ ನೇರ ಹೊಣೆ ಆರ್ ಸಿ ಬಿ ಅಂತ ಸಿ ಐ ಡಿ ಹೇಳ್ತಾ ಇದೆ. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಬೋದು, ಯಾವೆಲ್ಲ ಅಂಶಗಳು ಇಲ್ಲಿ ಉಲ್ಲೇಖ ಆಗಿದೆ?
ಪ್ರವೀಣ್, ಈ ಒಂದು ಆರ್ ಸಿ ಬಿಯ ವಿಜಯೋತ್ಸವದ ಸಂದರ್ಭದಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಏನೋ ಇದ್ದಕ್ಕಿದ್ದಂತೆಯೇ ಈ ಒಂದು ವಿಜಯೋತ್ಸವವನ್ನ ಏನು ಆಯೋಜನೆ ಮಾಡಿರುವಂತದ್ದು ದೊಡ್ಡದಾಗಿ ಇಲ್ಲಿ ಈ ಅವ್ಯವಸ್ಥೆ ಆಗೋದಕ್ಕೆ ಕಾರಣ ಕೂಡ ಆಗಿತ್ತು. ಹನ್ನೊಂದು ಜನರ ಸಾವಿಗೂ ಕೂಡ ಕಾರಣ ಆಗಿತ್ತು. ರಾಜ್ಯ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ಅಭಿಮಾನಿಗಳನ್ನ ಹೊಂದಿರುವಂತಹ ಆರ್ ಸಿ ಬಿಗೆ ಒಂದು ಕಪ್ಪು ಚುಕ್ಕೆ ಕೂಡ ಬಂದಿತ್ತು. ಯಾಕಂತಂದ್ರೆ ಹದಿನೆಂಟು ವರ್ಷಗಳಾದ ಮೇಲೆ ಆ ವಿಜಯೋತ್ಸವದ ಸಂಭ್ರಮದಲ್ಲಿ ಅದರಲ್ಲೂ ಕೂಡ ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅನ್ನೋ ಒಂದು ಟೀಕೆ ಏನಿತ್ತು ಅದೆಲ್ಲವನ್ನೂ ಕೂಡ ನೀಗಿಸುವಂತಹ ಒಂದು ಟೂರ್ನಿ ಅದು. ಅಂದ್ರೆ ಕಪ್ಪನ್ನ ಗೆದ್ದು ರಾಜ್ಯಾದ್ಯಂತ ವಿಶ್ವಾದ್ಯಂತ ಆರ್ ಸಿ ಬಿ ಅಭಿಮಾನಿಗಳು ಸಂಭ್ರಮದಲ್ಲಿದ್ರು. ಆದ್ರೆ ಮರುದಿನವೇ ಆರ್ ಸಿ ಬಿ ಆಗಿರ್ಬಹುದು, ಡಿ ಎನ್ ಎ ಆಗಿರಬಹುದು, ಕೆ ಎಸ್ ಸಿ ಆಗಿರಬಹುದು, ಈ ಮೂರು ಸಂಸ್ಥೆಗಳ ಬೇಜವಾಬ್ದಾರಿತನದಿಂದಲೇ ಈ ಒಂದು ಅನಾಹುತ ಸಂಭವಿಸಿದೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೂ ಕೂಡ ಸಾಬೀತಾಗಿತ್ತು. ಹೀಗಾಗಿ ಪ್ರಕರಣವನ್ನ ರಾಜ್ಯ ಸರ್ಕಾರ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿತ್ತು. ಹನ್ನೊಂದು ಜನರ ಸಾವಿಗೆ ಕಾರಣವಾದವರ ವಿರುದ್ಧವಾಗಿ ತನಿಖೆಯನ್ನ ನಡೆಸಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಸಿಐಡಿಗೂ ಕೂಡ ಈ ಒಂದು ಪ್ರಕರಣವನ್ನ ವರ್ಗಾವಣೆ ಮಾಡಿತ್ತು. ಸದ್ಯಕ್ಕೆ ಆ ಮೃತರ ಕುಟುಂಬಕ್ಕೆ ತಲಾ ಆ ಒಂದು ಸಾಕಷ್ಟು ಹಣವನ್ನು ಕೂಡ ಪರಿಹಾರವನ್ನ ನೀಡಲಾಗಿತ್ತು. ಹಣ ಕೊಟ್ರೆ ಏನ್ ಜೀವ ವಾಪಸ್ ಬರೋದಿಲ್ಲ. ಆದ್ರೆ ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಈ ಆರ್ ಸಿ ಬಿ ಆಗಿರ್ಬೋದು, ಡಿ ಎನ್ ಎ ಆಗಿರ್ಬೋದು ಮತ್ತು ಕೆ ಎಸ್ ಸಿ ಅಧಿಕಾರಿಗಳಾಗಿರ್ಬೋದು ಮಾಡಿರುವಂತಹ ಎಡವಟ್ಟು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಮೊದಲೇದಾಗಿ ಠರಾವೋ ಅಂತ ನಾವೇನ್ ಹೇಳ್ತೀವಿ ಅಂದ್ರೆ, ಠರಾವೋ ಅಂತಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಆಯೋಜನೆಗೂ ಮುನ್ನ ಪ್ರಮುಖವಾಗಿ ಒಂದು ಮೀಟಿಂಗ್ ಅನ್ನ ನಡೆಸಬೇಕಾಗತ್ತೆ. ಆ ಮೀಟಿಂಗ್ ನಲ್ಲಿ ಈ ಕಾರ್ಯಕ್ರಮದ ರೂಪರೇಷೆ, ಅದರಲ್ಲೂ ಕೂಡ ಆರ್ ಸಿ ಬಿ ಗೆದ್ದಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಬರ್ತಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ಅದನ್ನು ಕೂಡ ಮೀರಿ ಎಲ್ಲೋ ಒಂದು ಕಡೆ ಅಸಡ್ಡೆಯನ್ನ ತೋರಿ ಈ ಒಂದು ಮೀಟಿಂಗ್ ನಲ್ಲಿ ನಡೆದಂತಹ, ಅಂದ್ರೆ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡ್ಬೇಕು, ಟಿಕೆಟ್ ವ್ಯವಸ್ಥೆ ಮಾಡ್ಬೇಕಾ ಅಥವಾ ಫ್ರೀಯಾಗಿ ಕೊಡ್ಬೇಕಾ, ಯಾವ ರೀತಿಯಾದಂತಹ ಆ ಒಂದು ರೂಪರೇಷೆ ಇರ್ಬೇಕು, ಭದ್ರತೆ ಹೇಗಿರ್ಬೇಕು, ಬ್ಯಾರಿಕೇಡ್ಗಳನ್ನ ಯಾವ ರೀತಿ ಹಾಕಬೇಕು, ಪೊಲೀಸ್ ಇಲಾಖೆಗೆ ಯಾವ ರೀತಿಯಾದಂತಹ ಆ ಸು ಒಂದು ಮಾಹಿತಿಯನ್ನು ಕೊಡಬೇಕು ಮತ್ತು ಸರ್ಕಾರಕ್ಕೆ ಯಾವ ರೀತಿಯಾದಂತಹ ಮಾಹಿತಿಯನ್ನು ಕೊಡಬೇಕು, ಪರ್ಮಿಷನ್ ಅನ್ನ ಯಾವ ರೀತಿ ತೆಗೆದುಕೊಳ್ಬೇಕು, ಇದ್ಯಾವುದನ್ನು ಕೂಡ ಈ ಮೂರು ಸಂಸ್ಥೆಗಳು ಮಾಡಿಲ್ಲ. ಮೊದಲನೇದಾಗಿ ಇಲ್ಲಿ ಆ DNA ಸಂಸ್ಥೆ ಏನಿದೆ ಅದೊಂದು ಖಾಸಗಿ ಸಂಸ್ಥೆ. ಇಲ್ಲಿರುವಂತಹ ಭದ್ರತೆ ಆಗಿರ್ಬೋದು, ಟಿಕೆಟ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಅದೇ ನೋಡ್ಕೊಳ್ಳುತ್ತೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ DNA ಸಂಸ್ಥೆ ಇದರಲ್ಲಿ ಸರಿಯಾದಂತಹ ರೀತಿಯಲ್ಲಿ ಕ್ರಮಗಳನ್ನ ಕೈಗೊಂಡಿರಲಿಲ್ಲ. ಇದರ ಹೊರತಾಗಿ DNA ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಸರಿಯಾದಂತಹ ರೀತಿಯಲ್ಲಿ ಟಿಕೆಟ್ ಬಗ್ಗೆನೂ ಕೂಡ ಸರಿಯಾದಂತಹ ಒಂದು ಟಿಕೆಟ್ ಬಗ್ಗೆ ಸರಿಯಾದಂತಹ ಮಾಹಿತಿ ಕೂಡ ಅವ್ರಿಗೂ ಕೂಡ ಸಿಕ್ಕಿರ್ಲಿಲ್ಲ. ಅದೇ ರೀತಿಯಾಗಿ ಟಿಕೆಟ್ ನಲ್ಲಿ ಇರುವಂತಹ ಅಂಶಗಳೇನ ಅಂತಂದ್ರೆ ಫ್ರೀ ಆಗಿ ಬಿಡ್ಬೇಕಾ ಅಥವಾ ಆ ಏನು ಅಲ್ಲಿರುವಂತಹ ಸಂಸ್ಥೆಯಲ್ಲಿ.
ಡೀಟೇಲ್ಸ್. ಚಿನ್ನಸ್ವಾಮಿ ಕಾಲ್ತುಳಿತದ ಪ್ರಕರಣ ಇದು. ಯಾವೆಲ್ಲ ಅವ್ಯವಸ್ಥೆಗಳ ನಿರ್ಮಾಣ ಆಗಿತ್ತನ್ನೋದನ್ನು ಇಡೀ ರಾಜ್ಯದ ಜನ ಗಮನಿಸಿದ್ರು. ಒಂದು ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ, ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಕ್ಟರಿ ಪರೇಡನ್ನು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನೇರವಾಗಿ ಹೊಣೆ ಅಂತ ಗಂಭೀರವಾದಂಥ ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಸಿ ಐ ಡಿ ತನಿಖೆಯ ಸಂದರ್ಭದಲ್ಲಿ ಸಿಕ್ಕಿದೆ ಅಂತೆ. ಅದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಬೆಳಗ್ಗೆ ಮಾಡಿದಂಥ ಟ್ವೀಟ್ ಆಗಿರ್ಬೋದು, ಅದಾದ ನಂತರ ಆ ಟ್ವೀಟನ್ನು ಡಿಲೀಟ್ ಮಾಡಲಾಗಿತ್ತು. ಯಾವ ಕಡೆಯಿಂದ ಹೇಗೆ ಅಭಿಮಾನಿಗಳು ಬರಬೇಕು, ಮೊದಲು ಉಚಿತವಾಗಿ ಎಲ್ಲರೂ ಬರ್ಬೋದು ಅಂತ ಹೇಳಿದರು, ಆಮೇಲೆ ಟಿಕೆಟ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಹೇಳಲಾಯಿತು. ಇವೆಲ್ಲವನ್ನು ಕೂಡ ಸಿ ಐ ಡಿ ತನಿಖೆ ಮಾಡಲಾಗ್ತಾ ಇತ್ತು. ಮತ್ತೊಂದು ಕಡೆ ಸರ್ಕಾರ ಇದಕ್ಕಾಗಿಯೇ ಒಂದು ಏಕ ಸದಸ್ಯ ಕಮಿಟಿಯನ್ನು ರಚನೆ ಮಾಡಲಾಗಿತ್ತು. ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಅವರ ನೇತೃತ್ವದ ಏಕಸದಸ್ಯ ಸಮಿ ಸಮಿತಿ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿತ್ತು. ಇವೆಲ್ಲವೂ ಆದ ನಂತರ ಇದೀಗ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದಕ್ಕೆ ಸಿ ಐ ಡಿ ತಯಾರಿಯಾಗಿದೆ.